ಎಸ್, ಬೆಳಗಾವಿ ಜಿಲ್ಲೆಯಲ್ಲಿ ವಿವಾಹಿತ ಮಹಿಳೆಯರಿಗಾಗಿ ಮಿಸ್ ಬೆಳಗಾವಿ ದಿವಾ ವಿಶೇಷ ಫ್ಯಾಷನ್ ಶೋ ಒಂದನ್ನು ಆಯೋಜಿಸಲಾಗಿದೆ. ಮಹಿಳೆಯರ ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕಾಗಿ ಖರ್ಚಾಗುವಂತಹ ಹಣ ಸಂಗ್ರಹಕ್ಕಾಗಿ ಲಯನ್ಸ್ ಕ್ಲಬ್ನಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಫ್ಯಾಷನ್ ಶೋ ವಿಶೇಷತೆ ಮತ್ತು ಉದ್ದೇಶದ ಬಗ್ಗೆ Lions Club Belagavi ಅಧ್ಯಕ್ಷೆ ಗೀತಾ ಕಿತ್ತೂರು ವಿವರಿಸಿದರು.
ಆ, ನಾವಿಲ್ಲೇ ಪ್ರೆಸ್ ಮೀಟ್ ತಗೊಂಡಿದ್ದೇವೆ. On the behalf of Lions Club of Belgaum, I welcome you everyone, each and every one. ನೀವು ನಿಮ್ ಟೈಮ್ ಇಲ್ಲೇ ಕೊಟ್ಟು ಇಲ್ಲೇ ಬಂದಿದ್ದೀರಿ, ಅದಕ್ಕೆ thanks, ತುಂಬಾ thanks. So ನಾವು ಲಯನ್ಸ್ ಕ್ಲಬ್ ಆಫ್ ಬೆಲ್ಗಾಮ್ ಒಂದ್ ಸ್ವಲ್ಪ ಹೇಳ್ತೇನೆ ಲಯನ್ಸ್ ಕ್ಲಬ್ ಆಫ್ ಬೆಲ್ಗಾಮ್ ಬದ್ದಲ. ನೈನ್ಟೀನ್ ಸಿಕ್ಸ್ಟಿ ಟೂನಾಗ ನಾವಿದು ಇನ್ಸ್ಟಾಲೇಷನ್ ಮಾಡಿದ್ದೇವೆ, ಅಂದ್ರೆ ಇದು ಇನ್ಸ್ಟಾಲ್ ಮಾಡಿದ್ದೇವೆ ನೈನ್ಟೀನ್ ಸಿಕ್ಸ್ಟಿ ಟೂನಾಗ. ಅವಾಗಿಂದ ನಾವು ತುಂಬಾ "We serve for needy" ಅಂತಂದ ನಮ್ ಸ್ಲೋಗನ್ ಅದ. ಸೊ ಎಲ್ಲೆಲ್ಲೇ ಗರಜ್ ಐತಿ ಅಲ್ಲೆಲ್ಲೇ ನಾವು ಹೋಗಿ ನೀಡಿ ಯಾರು ಇರ್ತಾರ ಅವ್ರಿಗೆಲ್ಲ ಸರ್ವ್ ಮಾಡ್ತೇವಿ. ನಮ್ದು ಮಹತ್ವದ ಪ್ರೋಗ್ರಾಮ್ ಅಂತಂದ್ರ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೇವಿ. ಆಮೇಲೆ ಹಂಗರ್ ರಿಲೀಫ್ ಆಕ್ಟಿವಿಟಿ ಮಾಡ್ತೇವಿ. ಹಂಗರ್ ರಿಲೀಫ್ ಆಕ್ಟಿವಿಟಿನಾಗ ನಾವು ಎವ್ರಿ ಥರ್ಸ್ಡೇ, ಟೂ ಇಯರ್ಸ್ ಆಯ್ತ್ರಿ, ನಾವು every Thursday civil hospital road ಮೇಲೆ ಅಂಬೇಡ್ಕರ್ ಗಾರ್ಡನ್ ಎದುರಿಗೆನ ಒಂದು ಸ್ಟಾಲ್ ಹಾಕಿರ್ತೀವಿ. ಸ್ಟಾಲ್ ಇಲ್ಲ, ಒಂದು ಟೇಬಲ್ ಹಾಕಿರ್ತೇವಿ. ಅಲ್ಲೇ ನಾವು ಫ್ರೀ ಆಫ್ ಕಾಸ್ಟ್ ಇದನ್ನ ಫುಡ್ ನಾವು ಕೊಡ್ತೇವಿ ಅಲ್ಲೇ. ಅಂದ್ರೆ ಡಿಲಿಷಿಯಸ್ ಫುಡ್ ನಾವು ಕೊಡ್ತೇವಿ. ಅಗ್ದಿ ಚಲೋ ಪುಲಾವ್ ಇರ್ತೈತಿ, ವೆಜಿಟೇಬಲ್ ಪುಲಾವ್ ಕೊಡ್ತೇವಿ. ಅಲ್ಲೇ ಎಲ್ಲಾ ಸ್ಟೂಡೆಂಟ್ಸ್ ಅಥವಾ ಪೇಷಂಟ್ ಮತ್ತು ಪೇಷಂಟ್ ಅಟೆಂಡರ್ಸ್ ಬಂದು ಊಟ ಮಾಡ್ತಾರೆ. ನೀವು ಯಾವಾಗೂ ಬಂದ ನೀವು ನೋಡ್ಬೋದು, ಒನ್ ಓ ಕ್ಲಾಕಿಗೆ ನಾವು ಕೊಟ್ಟಿರ್ತೇವಿ. ಈಗ ನಾವು ಭಾಳ ವರ್ಷದಿಂದ ಇದನ್ನ ಮಾಡ್ಕೋತ ಬಂದಿದ್ದೀವಿ. ಸೊ ಈ ತರ ನಮ್ದು ಒಂದೈತಿ. ಆಮೇಲೆ ಜೈಪುರ್ ಫುಟ್ ಲಿಮ್ ಆಕ್ಟಿವಿಟಿನೂ ನಾವು ಮಾಡ್ತೇವಿ. ಸೊ ಅದ್ರಾಗ ಜೈಪುರ್ ಫುಟ್ ನಾವು ಫ್ರೀ ಆಫ್ ಕಾಸ್ಟ್ ಎಲ್ಲಾ ಪೇಷಂಟ್ಗಳಿಗೆ ನಾವು ಕೊಡ್ತೇವಿ. ಅದ್ ನಾವು ಅಲ್ಟರ್ನೇಟ್ ಇಯರ್ ಮಾಡ್ತೇವಿ. ಪ್ಲಸ್ ನಾವು ಇನ್ನ ಎಲ್ಲಾ ಬೇರೆ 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 ಕ್ಯಾಂಪ್ಸ್ ಮಾಡ್ತೀವಿ, ಹೆಲ್ತ್ ಚೆಕಪ್ ಮಾಡ್ತೇವಿ, ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ತೇವಿ, ಆಮೇಲೆ ಡೆಂಟಲ್ ಚೆಕಪ್ ಇರ್ತಾವು. ಈ ತರ ನಾವೆಲ್ಲ ಮಾಡ್ತೇವಿ. ಸೊ ಈ ಸಲ ನಮಗ ಒಂದ್ ಪ್ರಾಜೆಕ್ಟ್ ನಮ್ ತಲ್ಯಾಗ ಬಂದದಂದ್ರ ಲೇಡೀಸ್ ಟಾಯ್ಲೆಟ್ ಸಲುವಾಗಿ. ಸೊ ಲೇಡೀಸ್ ಟಾಯ್ಲೆಟ್ ಕಟ್ಟು ಸಲುವಾಗಿ ನಮಗ ಫಂಡ್ ಬೇಕಾಗಿದ್ದು. ಸೊ ಫಂಡ್ ತಗೊಳಿಕ್ಕೆ ನಾವು ಒಂದ್ ಸ್ವಲ್ಪ ಏನಾರೇ ಬೇರೆ ಬೇರೆ ಎಲ್ಲ ಮಂದಿ ನಮಗ್ ಫಂಡ್ ಕೊಡ್ತಾರೋ, ಆ ಫಂಡ್ ದಿಂದನ ನಾವೆಲ್ಲ ಬೇರೆ ಬೇರೆ ಆಕ್ಟಿವಿಟೀಸ್ ನಾವು ಮಾಡ್ತೇವಿ ಮತ್ತ ನೀಡಿ ಮಂದಿಗೆ ನಾವೆಲ್ಲ ಸಹಾಯ ಮಾಡ್ತೇವಿ. ಖರೆ ಈಗ ನಾವೇನ್ ಮಾಡಾಕತ್ತಿದ್ದೇವಿ, ಇದು ನಾವ ಒಂದ್ on the eve of women's International Women's Day ನಾವ ಇದು ಒಂದ್ ಫ್ಯಾಷನ್ ಪೇಜೆಂಟ್ ಮಾಡಾಕತ್ತಿದ್ದೇವಿ. ಸೊ ಅದಕ್ಕೆ ನಾವು ಹೆಸರು ಕೊಟ್ಟಿದ್ದೇವಿ Missus Belagavi Diva two thousand twenty six. ಇದು ಡಿವಾದಿಂದ ಏನ್ ನಮಗ ಇನ್ಕಮ್ ಬರ್ತೈತಿ, ಆ ಇನ್ಕಮ್ದಿಂದ ನಾವ ಲೇಡೀಸ್ ಟಾಯ್ಲೆಟ್ ಕಟ್ಬೇಕಂತ ನಮ್ದು ಪ್ಲಾನಿಂಗ್ ಐತಿ. ಸೊ ನಾವು ಲೇಡೀಸ್ ಟಾಯ್ಲೆಟ್ ಕಟ್ತಾ ಇದ್ದೇವೆ ಅದರದಿಂದ. ಸೊ ಎಲ್ಲಾರ್ದು ಸಹಾಯ ಬೇಕು ನಮಗೆ. ಆ ಲೇಡೀಸ್ ನಾವೇನ್ ಪೇಜೆಂಟ್ ಮಾಡಾಕತ್ತಿದ್ದೇವಿ, ಆ ladies pageant only married ladies, only ಬೆಳಗಾಂ ಸಿಟಿ ಇರೋರ್ಗೆ ಅಷ್ಟೇ ಐತಿ, not Belgaum city ಹೊರಗಿನವ್ರಿಗೆ ಇಲ್ಲ, ಓನ್ಲಿ ಬೆಳಗಾಂ ಸಿಟಿದವ್ರಿಗೆ ಐತಿ. ಇದ್ರಾಗ ನಾವು ಮೂರು ಕ್ಯಾಟಗರಿ ಮಾಡಿದೇವಿ, ಮೂರು ಏಜ್ ಗ್ರೂಪ್ ಮಾಡಿದೇವಿ. Twenty five to thirty five, thirty six to forty five, ಆಮೇಲೆ forty six to fifty five. ಈ ಥರ ಮೂರು ಬೇರೆ ಬೇರೆ ಏಜ್ ಗ್ರೂಪ್ ನಾವು ಮಾಡಿದ್ದೇವೆ.
ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಲಯನ್ಸ್ ಕ್ಲಬ್ನಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ. ಈಗ ಮಹಿಳೆಯರಿಗಾಗಿ ಶೌಚಾಲಯ ನಿರ್ಮಿಸುವ ಹೊಸ ಯೋಜನೆ ಕೈಗೆತ್ತಿಕೊಂಡಿದ್ದು, ಇದಕ್ಕೆ ಬೇಕಿರುವಂತಹ ಅನುದಾನ ಸಂಗ್ರಹಿಸುವ ಉದ್ದೇಶದಿಂದ ಈ ಸ್ಪರ್ಧೆ ಆಯೋಜಿಸಲಾಗಿದೆ. ಬೆಳಗಾವಿ ನಗರ ಪ್ರದೇಶದ ವಿವಾಹಿತ ಮಹಿಳೆಯರು ಮಾತ್ರ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಇಪ್ಪತ್ತೈದರಿಂದ ಮೂವತ್ತೈದು, ಮೂವತ್ತಾರರಿಂದ ನಲವತ್ತೈದು, ನಲವತ್ತಾರರಿಂದ ಐವತ್ತೈದು ವಯೋಮಾನದ ಮೂರು ಭಾಗಗಳಲ್ಲಿ ಒಟ್ಟು ಮೂರು ಹಂತಗಳಲ್ಲಿ ಸ್ಪರ್ಧೆ ನಡೆಯಲಿದೆ. ಮಾರ್ಚ್ ಹತ್ತರೊಳಗೆ ಪ್ರಾಥಮಿಕ ಹಂತದ ಸುತ್ತಿನಲ್ಲಿ ಶಾರೀರಿಕ ಸದೃಢತೆ, ಪ್ರತಿಭೆ ಹಾಗೂ ಆಹಾರ ತಯಾರಿಕೆ ಮೂಲಕ ಪರಿಶೀಲನೆ ನಡೆಸಲಾಗುವುದು. ಮಾರ್ಚ್ ಇಪ್ಪತ್ತೊಂದರಂದು ಫೈನಲ್ ಮೊದಲ ಹಂತದಲ್ಲಿ ಕ್ಯಾಟ್ವಾಕ್ ಮೂಲಕ ಪ್ರತಿ ಗ್ರೂಪ್ನಿಂದ ಇಬ್ಬರನ್ನು ಅಂತಿಮ ಸ್ಪರ್ಧೆಗೆ ಆಯ್ಕೆ ಮಾಡಲಾಗುವುದು. ಫೈನಲ್ನಲ್ಲಿ ಕ್ಯಾಟ್ವಾಕ್ ಹಾಗೂ ನಿರ್ಣಾಯಕರ ಪ್ರಶ್ನಾವಳಿ ಮೂಲಕ ಹಾಗೂ ದ್ವಿತೀಯ ಬಹುಮಾನ ನೀಡಲಾಗುವುದು. ಫೈನಲ್ನಲ್ಲಿ ಮುಖ್ಯ ನಿರ್ಣಾಯಕರನ್ನಾಗಿ ಬಾಲಿವುಡ್ ಸೆಲೆಬ್ರಿಟಿಯನ್ನು ಆಹ್ವಾನಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರತಿಭಾ ಮುತಾಲಿಕ, ಭಾರತಿ ಒಡವಿ, ಲಕ್ಷ್ಮೀ ಕೊಳಕಿ ಇದ್ದರು.
ಅದಕ್ಕೆ ನಾವು ಒಂದು ಪ್ರೈಮರಿ ರೌಂಡ್ ಅಂತ ಹೇಳ್ತೇವಿ ಆಡಿಷನ್ ಸಲುವಾಗಿ. ಸೊ ಮೂರು ಟಾಸ್ಕ್ ಅವ್ರಿಗೆ ಕೊಡ್ತಾ ಇದ್ದೇವೆ ನಾವು. ಅದ್ರಾಗ ಒಂದಂದ್ರ ಫಿಟ್ನೆಸ್ ಟಾಸ್ಕ್ ಐತಿ. ಸೊ ಫಿಟ್ನೆಸ್ ಒಂದ್ ಯಾವ್ದಾರ ಅವ್ರಿಗೆ ಯೋಗ ಅಥವಾ ಯಾವ್ದಾರ ಒಂದು ಆಸನ ಮಾಡಕ್ ಹೇಳ್ತೇವಿ ಅವ್ರಿಗೆ. ಅದರ ಅದ್ರ ಮೇಲೆ ನಾವು ಸಿಲೆಕ್ಟ್ ಮಾಡ್ತೇವಿ. ಸೆಕೆಂಡ್ ಅಂತಂದ್ರ ಒಂದು ಟ್ಯಾಲೆಂಟ್ ರೌಂಡ್ ಕೊಡಾಕತ್ತಿದ್ದೇವಿ. ಸೊ ಟ್ಯಾಲೆಂಟ್ ರೌಂಡ್ನಾಗ ಅವ್ರ ಏನ್ ಬರ್ತೈತಿ, ಲೈಕ್ ಮ್ಯೂಸಿಷಿಯನ್ಸ್ ಯಾರ ಮ್ಯೂಸಿಕ್ ಯಾವ್ದಾರ ಇನ್ಸ್ಟ್ರೂಮೆಂಟ್ ಏನಾರ ಇದ್ರ ಮಾಡಿದ್ರ ಬರ್ತೈತೆ, ಅಥವಾ ಆಕ್ಟಿಂಗ್, ಸಿಂಗಿಂಗ್ ಅವ್ರಿಗೆ ಏನ್ ಟ್ಯಾಲೆಂಟ್ ಬರ್ತೈತಿ ಅದನ್ನ ಅದ್ರಾಗ ಮಾಡತ್ತೇವಿ. ಆಮೇಲೆ ಇನ್ನೊಂದು ಥರ್ಡ್ ರೌಂಡ್ ಅಂತಂದ್ರೆ ಕುಕ್ಕರಿ ರೌಂಡ್. ಸೊ ಕುಕ್ಕರಿ ರೌಂಡ್ನಾಗ ಪ್ರತಿಯೊಂದು ಏಜ್ ಕ್ಯಾಟಗರಿನಾಗ ನಾವು ಒಂದು ಸಬ್ಜೆಕ್ಟ್ ಕೊಟ್ಟಿದ್ದೇವಿ. ಫಾರ್ ಎಕ್ಸಾಂಪಲ್ ಬ್ರೇಕ್ಫಾಸ್ಟ್ ಐತಿ, ಆಮೇಲೆ ನಿಮ್ ಸ್ಟಾರ್ಟರ್ ಐತಿ, ಆಮೇಲೆ ಒನ್ ಮೀಲ್ ಪಾಟ್, ಅಂದ್ರೆ ಒಂದ ಪಾಟ್ ಮೀಲ್ ಮಾಡಬೇಕು. ಅದ ಆ ಥರ ನಾವು ಮೂರು ಬೇರೆ ಬೇರೆ ಸಬ್ಜೆಕ್ಟ್ಸ್ ಕೊಟ್ಟಿದ್ದೇವಿ. ಅದ್ರಾಗ ನಾವು ಸಿಲೆಕ್ಟ್ ಮಾಡಿ ಬರೀ ಟೆನ್ ಟೆನ್ ಕ್ಯಾಂಡಿಡೇಟ್ಸ್ಗೆ ಈಚ್ ಏಜ್ ಗ್ರೂಪ್ದವ್ರ ಹತ್ತು ಮಂದಿನ ನಾವು twenty first March Millennium ಗಾರ್ಡನ್ನಾಗ final round ಮಾಡತ್ತೀವಿ. ಅದ್ ಅಲ್ಲೇ ನಾವು ಅವ್ರಿಗೆ ಸಿಲೆಕ್ಟ್ ಮಾಡಿ ಮಾಡ್ತೇವೆ. ಆ ಪ್ರತಿಯೊಂದು ಹತ್ತು ಹತ್ತು ಮಂದಿ ಏನಾಗ್ತಾರೋ ಅದ್ರಾಗನು ಒಂದು ಟೂ ರೌಂಡ್ಸ್ ಇಟ್ಟಿದ್ದೇವಿ. ಒಂದು ಸ್ಯಾರಿ ರೌಂಡ್ ಐತಿ, so that is Indian attire. Second ಐತಿ ಗೌನ್. ಅದ್ರಾಗ ನಾವು ಅವ್ರಿಗೆ ಕ್ಯಾಟ್ ವಾಕ್ ಮಾಡಕ್ ಹಚ್ಚಿ ಅವ್ರಿಗೆ ಸೆಲ್ಫ್ ಇಂಟ್ರೊಡಕ್ಷನ್ ಕೊಡಬೇಕು, ಆಮೇಲೆ ಜಡ್ಜಸ್ ಏನ್ ಕ್ವೆಶನ್ಸ್ ಕೇಳ್ತಾರ ಅವ್ರಿಗೆ ಆನ್ಸರ್ ಕೊಡಬೇಕು. ಈ ಮೂರ್ ಏಜ್ ಕ್ಯಾಟಗರಿನಾಗ ಯಾರು ಸೆಲೆಕ್ಟ್ ಮಾಡ್ ಆಗ್ತಾರ ಅವ್ರು ವಿನ್ನರ್ ಆಗ್ತಾರು, ಒನ್ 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 ವಿನ್ನರ್ ಆಗ್ತಾವ್ರು. ಆಮೇಲೆ ಸೆಕೆಂಡ್ ಫಸ್ಟ್ ರನ್ನರ್ಸ್ ಅಪ್ ಆಗ್ತಾರು. ಸೊ ಪ್ರತಿಯೊಂದು ಏಜ್ ಕ್ಯಾಟಗರಿನಾಗ ಇಬ್ಬಿಬ್ರ ವಿನ್ನರ್ ಆಗ್ತಾರ, ಒಬ್ರ ವಿನ್ನರ ಇನ್ನೊಬ್ರ ಫಸ್ಟ್ ರನ್ನರ್ಸ್ ಅಪ್. ಇವ್ರ ಇಬ್ಬಿಬ್ರ ಕರ್ಕೊಂಡ ನಾವು ಫಿನಾಲಿ ಮಾಡ್ತೇವಿ ಆರು ಮಂದಿಂದ. ಆ ಆರು ಮಂದಿನ ಫಿನಾಲಿನಾಗ ಅಗೇನ್ ಅವ್ರದ್ದು ಒಂದು ವಾಕ್ ಇರ್ತೈತಿ. ಆಮೇಲೆ ಜೂರಿ ಯಾರು ಬಂದಿರ್ತಾರೋ, ಸೊ ನಾವು ಪ್ಲಾನ್ ಮಾಡಾಕತ್ತಿದ್ದೇವೆ ಬಾಲಿವುಡ್ ಆಕ್ಟ್ರೆಸ್ಗೆ. ಅವ್ರ ಜೊತೆ ನಮ್ದು ಮಾತು ನಡ್ದದ. ಇವತ್ತು ಟೂ ಡೇಸ್ದಾಗ ನಾವು ಫೈನಲ್ ಮಾಡ್ತೇವಿ ಯಾರನ್ನ ಕರಿಬೇಕಂತಂದ. ಸೊ ಅವ್ರಿಗೆ ಕರ್ಕೊಂಡ ನಾವು ಅವ್ರ ಕ್ವೆಶನ್ಸ್ ಕೇಳ್ತಾರು ಆರು ಲೇಡೀಸಿಗೆ. ಅವ್ರ ಆರು ಲೇಡೀಸ್ ಕ್ವೆಶನರಿ ರೌಂಡ್ ಆದ್ಮೇಲೆ ಅದ್ರಾಗ ಓನ್ಲಿ ಒನ್ ನಾವು ಕ್ರೌನ್ ಕೊಡ್ತೇವಿ. ಅದ ಕ್ರೌನ್ ಏನ್ ಬರ್ತೈತಿ ಅವ್ರಿಗೆ ನಾವು Missus Belagavi Diva two thousand twenty six ಅಂತ ಆನರ್ ಮಾಡ್ತೇವಿ. ಅದ್ರಾಗ ಅವ್ರಿಗೆ ಕ್ರೌನ್ ಕೊಡ್ತೇವಿ. ಆಮೇಲೆ fifty thousand rupees cash prize ಇಟ್ಟಿದ್ದೇವೆ. ಆಮೇಲೆ ಉಳ್ಕಿದ್ದು ಬೇರೆ ಬೇರೆ ಟೈಟಲ್ ಪ್ರೈಸಸ್ನು ಅದಾವ. ಫಾರ್ ಎಕ್ಸಾಂಪಲ್ ಬೆಸ್ಟ್ ಕುಕ್ ಅದಾರು, ಆಮೇಲೆ ಬೆಸ್ಟ್ ಟ್ಯಾಲೆಂಟೆಡ್ ಅದಾರು, ಆಮೇಲೆ ಬೆಸ್ಟ್ ಫಿಟ್ನೆಸ್ ಯಾರು ಮಾಡಿ ಇರ್ತಾರೋ ಅವ್ರಿಗೂ ನಾವು ಬೇರೆ ಬೇರೆ, ಅಥವಾ ಬೆಸ್ಟ್ ಫೋಟೋಜೆನಿಕ್ ಫೇಸ್ ಐತಿ, ಬೆಸ್ಟ್ ಕ್ಯಾಟ್ವಾಕ್ ಐತಿ, ಈ ಥರ ನಾವೆಲ್ಲ ಮಾಡತ್ತೀವಿ. ಇದರ ಮುಖ್ಯ ನಮ್ದು ಕಾರಣ ಅಂತಂದ್ರೆ ಲೇಡೀಸಿಗೆ ಒಂದು ಸ್ಟೇಜ್ ಸಿಗ್ಲಿ, ಒಂದು ಕರೇಜ್ ಬರಲಿ, ಅವ್ರದ್ದೇನು ಕ್ರಿಯೇಟಿವಿಟಿ ಐತಿ ಅದನ್ನ ಎಲ್ಲರಿಗೂ ತೋರಿಸ್ಲಿ, ಅವ್ರಿಗೆ ಒಂದು ಟ್ಯಾಲೆಂಟ್ ತೋರ್ಸಾಕ ಒಂದು ಪ್ಲಾಟ್ಫಾರ್ಮ್ ಇರಲಿ ಅಂತಂದ ನಾವು ಈ ಥರ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ನಾವು ಇದ ನಾವು ಭಾಳ ವರ್ಷದಿಂದ ಒಂದ್ಸಲ ಮಾಡಿದ್ವಿ ಲಿಯೋ ಕ್ಲಬ್ ಆಫ್ ಬೆಲ್ಗಾಮ್. ಅದು ನಾವು ಇದ್ ಇದೇ ಥರ ಲಿಯೋ ಕ್ಲಬ್ ಆಫ್ ಬೆಲ್ಗಾಮ್ ಮಾಡಿದ್ರೆ ಅವಾಗ ಆಕ್ಟರ್ ಪರೀಕ್ಷಿತ್ ಸಹಾನಿ ಬಂದಿದ್ರು ಭಾಳ ವರ್ಷದಿಂದ. ಸೊ ನಾವು ಈ ಥರ ಏನಾರ ಮಾಡ್ಕೊಂತಿದ್ವಿ ಅಂತಂದ್ರ ಲೇಡೀಸ್ಗೆ ಒಂದು ಇದನ್ನ ಟ್ಯಾಲೆಂಟ್ಗೆ ಒಂದು ಸ್ಟೇಜ್ ಸಿಗ್ತೈತಿ. ಅದ್ರ ಸಲುವಾಗಿ ನಾವು ಇದು ಮಾಡ್ತಾ ಇದ್ದೇವೆ. ಮತ್ತು ಇದರ ಮಹತ್ವದ ಕಾರಣ ಅಂತಂದ್ರೆ ಫಂಡ್ ರೇಸಿಂಗ್, ಫಂಡ್ಸ್ ಬರ್ತಾವು, ಅದ್ರಾಗ ನಾವು ಅದ್ರಾಗ ಅದ್ರ ಯುಟಿಲೈಸೇಷನ್ ಮಾಡತ್ತೇವೆ.